ರಮಣ ಏ ರಮಣ
ಬನ್ನಿ ರಾಮ.
ಕೆಲ್ಸಕ್ಕೂ ಬರ್ತಾ ಇಲ್ಲ.
ಸುಷ್ಮಾ.
ಎಂಟು ತಿಂಗಳಾಯ್ತು. ಆ?
ಮಗುವಾಗಿ ಎಂಟು ತಿಂಗಳಾಯ್ತು.
ಮಗುವಾಗಿ ಎಂಟು ತಿಂಗಳಾಯ್ತು, ಇವತ್ತು ಕೆಲ್ಸಕ್ಕೆ ಬರ್ತಾ ಇಲ್ಲ.
ಲಾರಿಗೆ ಬರ್ತಾ ಇಲ್ಲ ಏನ್ ನಿನ್ ಕತೆ
ಆ? ಇಸ್ಕೊಂಡಿರೋ ಅಡ್ವಾನ್ಸು ಇಲ್ಲ.
ಸುಷ್
ಯಾಕಪ್ಪ ಏನು ವಿಷಯ?
ಏನಮ್ಮ ನಿನ್ ಗಂಡನ್ ಕತೆ?
ಬರ್ತೀನಿ ಸಾವ್ಕಾರ.
ಬಾಮ್ಮ, ಏನಮ್ಮ, ಯಾಕೆ ನಿನ್ ಗಂಡ ಏನು ಕೆಲ್ಸಕ್ಕೂ ಬರ್ತಾ ಇಲ್ಲ? ಆ?
ಒಂಚೂರು ಬುದ್ಧಿ ಹೇಳು.
ಈಸ್ಕೊಂಡಿರೋ ಅಡ್ವಾನ್ಸು ಇಲ್ಲ.
ಒಂಚೂರು ಬುದ್ಧಿ ಹೇಳು
ಹೇಳು ಅವ್ನಿಗೆ ನೀನಾದ್ರೂ ಒಂದು ಸ್ವಲ್ಪ ಸರಿಯಾಗಿ.
ನೋಡಪ್ಪ ನಾಳೆಯಿಂದ ನೋಡಪ್ಪ ನಾಳೆಯಿಂದ
ಆ ನೋಡಪ್ಪ ನಾಳೆಯಿಂದ ಲಾರಿಗೆ ಬರಂಗಿದ್ರೆ ಬಾ
ಲಾರಿಗೆ ಬಾ. ಇಲ್ಲ ಈಸ್ಕೊಂಡಿರೋ ಅಡ್ವಾನ್ಸ್ ವಾಪಸ್ ಕೊಡು
ಇಲ್ಲ ಅಂದ್ರೆ ಈಸ್ಕೊಂಡಿರೋ ಅಡ್ವಾನ್ಸು ವಾಪಸ್ ಕೊಟ್ಬಿಡು
ಅಷ್ಟೇ ಬರಲಾ
ಬರ್ಲಾ ಬರ್ತೀನಪ್ಪ.
ಕೂತ್ಕೊಳ್ಳಿ ಸುಷ್ಮಾ ಕೂತ್ಕೊಳ್ಳಿ
ರೀ ಇನ್ನೂ ಎಷ್ಟು ದಿನ ಅಂತ ಹೀಗೆ ಇರ್ತೀರಾ? ಲಾರಿಗೆ ಹೋಗ್ಬೇಕಲ್ವಾ?
ನಾಳೆ ದಾರಿಗೆ ಹೋದ್ನಂದ್ರ ಮಿಲ್ಲ ಗಿಣಿನ ಯಾರು ನೋಡ್ಕೊತಾರ?
ನಾನ್ ನೋಡ್ಕೋತೀನಿ. ಗಿಣಿ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ, ನಾನ್ ನೋಡ್ಕೋತೀನಲ್ಲ.
ನಾಳೆಯಿಂದ ಲಾರಿಗೆ ಹೋಗಿ.
ನಾಳೆಯಿಂದ ಲಾರಿಗೆ ಹೋಗಿ ನೀವು.
ನಮ್ಮ ಬಗ್ಗೆ ಚಿಂತೆ ಮಾಡಬೇಡಿ.
ನಮ್ಮ ಬಗ್ಗೆ ಚಿಂತೆ ಮಾಡಬೇಡಿ ನೀವು
ಸುತ್ತಮುತ್ತ ಎಲ್ಲ ಜನ ನೆಂಟಿರ್ತಾನೆ, ನಮ್ ನೆಂಟಿರ್ತಾನೆ.
ಸುತ್ತಮುತ್ತ ಇರೋರೆಲ್ಲ ನಮ್ ನೆಂಟ್ರೆ ತಾನೇ ಏನಾರ ಇದ್ರೆ ಅವ್ರು ನೋಡ್ಕೋತಾರೆ.
ನಮ್ ಸಪ್
ರುಕ್ಮಿಣಿ ನಿನಗೆಲ್ಲ ಗೊತ್ತಾಗಲ್ಲ, ಆ ಸಮಸ್ಯೆನೇ ಬೇರೆ ಐತಿ.
ಎಲ್ಲ ಗೊತ್ತಿಲ್ಲ ನಾಳೆಯಿಂದ ಹೋಗಿ ಅಷ್ಟೇ ನಾಳೆಯಿಂದ ನೀವು ಲಾರಿಗೆ ಹೋಗ್ತಾ ಇದ್ರಿ ಹೋಗಿ ಹೋಗ ಹೋಗಮ್ಮ ಹೋಗಮ್ಮ ಸುಷ್ಮಾ ಇದ್ದು ಊಟ ಬರ್ಕೊಳ್ಳಿ ಬರ್ಮಣ ಕಟ್.
ಅದೆಲ್ಲ ಗೊತ್ತಿಲ್ಲ ನಾಳೆಯಿಂದ ನೀವು ಲಾರಿಗೆ ಹೋಗ್ಬೇಕಷ್ಟೇ.